Sankeshwar ನಗರದಲ್ಲಿ ಇಂಜಿನಿಯರ್ಸ್ ಡೆ ಆಚರಣೆ. ಮೊದಲು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ಅಸೋಸಿಯೇಷನ್ ವತಿಯಿಂದ ಸಂಕೇಶ್ವರ ನಗರದ ಲೀಲಾ ಲಾನ್ಸ್ನಲ್ಲಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಒಂದೂರ ಅರವತ್ತ ನಾಲ್ಕನೆಯ ಜಯಂತಿ ಅಂಗವಾಗಿ ಇಂಜಿನಿಯರ್ಸ್ ಡೇ ಆಚರಣೆ ಅರ್ಥಪೂರ್ಣವಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಸಂಕೇಶ್ವರ ನಗರದ ಎಲ್ಲ ಇಂಜಿನಿಯರ್ಸ್ಗಳು ಮತ್ತು ಆರ್ಕಿಟೆಕ್ಟ್ಗಳು ಹಾಜರಿದ್ದು, ಈ ಸಂದರ್ಭದಲ್ಲಿ ರವೀಂದ್ರ ಮುರ್ಗಲಿ, ಎಇಇ ಅಥಣಿ, ಆರ್ಪಿ ಮನವಡ್ಡರ್, ಎಇಇ ಪಿಡಬ್ಲ್ಯೂಡಿ ವಿನಯ್ ಬೆಹೆರೆ, ಅಧ್ಯಕ್ಷರು ಸುರೇಶ್ ಪಾಟೀಲ್, ಉಪಾಧ್ಯಕ್ಷರು ಸುನಿಲ್ ಒತ್ತಾರಿ, ಸೆಕ್ರೆಟರಿ ರವಿ ಹಾಲಗಡಗಿ, ಸಂಜಯ್ ಸುತಾರ್, ಭೂಷಣ್ ಕುಲಕರ್ಣಿ, ಪ್ರಹ್ಲಾದ ಕುರ್ಬೆಟ, ಅಕ್ಷಯ್ ಪಾಟೀಲ್ ಸೇರಿದಂತೆ ಎಲ್ಲ ಇಂಜಿನಿಯರ್ಸ್, ಆರ್ಕಿಟೆಕ್ಟ್ ಮತ್ತು ವ್ಯಾಪಾರಸ್ಥರು ಉಪಸ್ಥಿತರಿದ್ದರು. ಬಳಿಕ ಮಾಧ್ಯಮಗಳ ಜೊತೆಗೆ ಇಂಜಿನಿಯರ್ಸ್ ಅಸೋಸಿಯೇಷನ್ ಉಪಾಧ್ಯಕ್ಷ ಸುನೀಲ್ ಓತಾರಿ ಮಾತನಾಡಿ, ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಇಂಜಿನಿಯರ್ಸ್ ಡೇ ಕಾರ್ಯಕ್ರಮ ಆಚರಣೆ ಮಾಡಿದ್ದು, ಜೊತೆಗೆ ಈ ದಿನದಂದು ನಮ್ಮ ಅಸೋಸಿಯೇಷನ್ ವತಿಯಿಂದ ನಾವು ಸಮಾಜ ಸೇವೆ ಮಾಡ್ತೀವಿ. ಬರುವ ವರ್ಷದಲ್ಲಿ ಕೂಡ ಬೇರೆ ಬೇರೆ ರೀತಿಯ ಸಮಾಜ ಸೇವೆ ಮಾಡುವುದಾಗಿ ಹೇಳಿದರು.
आम्ही ಇಂಜಿನಿಯರ್ಸ್ ಡೇ ಸೆಲೆಬ್ರೇಷನ್ म्हणजे विश्वेश्वरय्यांचा बर्थडेच्या या निमित्तानं इंजिनियर्स डे सेलिब्रेशन करत आहोत. असोसिएशनतर्फे आम्ही हे कार्यक्रम आयोजित केलेला आहे. हे आमचं आता चौथं वर्षाचं कार्यक्रम आहे. वर्षा वर्षाला आम्ही थोडं थोडंफार इम्प्रूव्हमेंट करत जात जात आहोत. असंच कार्यक्रम आम्ही पुढच्या वर्षीसुद्धा करू आणि तुमचं सपोर्ट वगैरे राहू दे सगळ्यांना असं माझं.